ಘಾಟಿ ದನಗಳ ಜಾತ್ರೆ ಡಿಸೆಂಬರಲ್ಲಿ ಆರಂಭವಾಗಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಘಾಟಿ ದನಗಳ ಜಾತ್ರೆಗೆ ಬರುವ ರೈತರಿಗೆ ಮತ್ತು ವ್ಯಾಪಾರಸ್ಥರಿಗೆ ಸೌಕರ್ಯಗಳು ಅಂತಂದರೆ ಅವರು ಬಂದಾಗ ಮಲಗೋದಕ್ಕೆ ಮತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ಹಲವಾರು ನೀರು ಮತ್ತು ಅವ್ರಿಗೆ ಊಟ ಮತ್ತೊಂದು ಮಗದೊಂದು ತೊಂದರೆ ಇಲ್ಲದಂತೆ ಸೌಕರ್ಯಗಳನ್ನು ಒದಗಿಸ್ಬೇಕು ಅಂಥೇಳಿ ಕರ್ನಾಟಕ ಜನಶಕ್ತಿ ಯುವ ವೇದಿಕೆ ಯುವ ವೇದಿಕೆಯವರು ಘಾಟಿ ಪ್ರಾಧಿಕಾರದ ಮೆಂಬರ್ ಸೆಕ್ರೆಟರಿ ಸದಸ್ಯ ಕಾರ್ಯದರ್ಶಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ಮನವಿ ಪತ್ರಕ್ಕೆ ಕೂಡ ಸದಸ್ಯ ಕಾರ್ಯದರ್ಶಿಗಳು ಸ್ಪಂದಿಸಿ ಎಲ್ಲ ಸೌಕರ್ಯಗಳನ್ನು ಒದಗಿಸಲು ದೇವಸ್ಥಾನದಿಂದ ನಾವು ತೀರ್ಮಾನ ತಗೊಂತೀವಿ ಅಂತ ಆಶ್ವಾಸನೆ ನೀಡಿದಾರಂತೆ. ಈ ಆಶ್ವಾಸನೆಗೆ ಸಂಬಂಧಪಟ್ಟಂತೆ ಹಳ್ಳಿ ರೈತ ಅಂಬರೀಷ್ ಅವರು ಮನವಿ ಪತ್ರ ಮತ್ತು ರೈತರಿಗೆ ಏನೇನು ಸೌಲಭ್ಯಗಳು ಒದಗಿಸ್ಬೇಕು ಅನ್ನೋದ್ರ ಬಗ್ಗೆ ವಿವರಿಸ್ತಾರೆ.
ನಾನು ನಿಮ್ಮ ಹಳ್ಳಿ ರೈತ ಅಂಬರೀಷ್ ಮಾತಾಡ್ತಾ ಇದ್ದೀನಿ. ಏನೋ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಘಾಟಿ ದನಗಳ ಜಾತ್ರೆ ಇನ್ನೇನು ಕೆಲವೇ ಮುಂದಿನ ತಿಂಗಳು ಬರ್ತಕ್ಕಂಥದ್ದು ತಮ್ಗೆ ಗೊತ್ತಿರುತ್ತೆ. ಸೊ ಬರ್ತಕ್ಕಂಥ ರೈತರಿಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಕೊಡ್ಬೋದು ಅಂತೇಳಿ ಘಾಟಿ ಪ್ರಾಧಿಕಾರದ ಕಾರ್ಯದರ್ಶಿ ಅವ್ರಿಗೆ ಮೊನ್ನೆ ತಾನೇ ನಾವು ಮನವಿ ಕೊಟ್ವಿ. ಆ ಮನವಿಗೆ ಏನೆಲ್ಲ ನಾವು ಅವ್ರಿಗೆ ಮನವಿ ಮಾಡಿದ್ದೀವಿ ಅಂದರೆ, ಮೊದಲನೇದಾಗಿ ರೈತರು ತಗೊಬರ್ತಕ್ಕಂಥ ಟೆಂಪೋಗಳಿಗಾಗಿರ್ಬೋದು, ಟ್ರ್ಯಾಕ್ಟರ್ಗಳಾಗಿರ್ಬೋದು, ಹಾಗೆ ಎತ್ತುಗಳು ತಗೊಬರ್ತಾರೆ ಅಂಥವ್ರಿಗೆ ಟೋಲ್ನ ತಗೋಬಾರ್ದು ಅನ್ನೋದು, ಫೀಸ್ನ ತಗೋಬಾರ್ದು ಅನ್ನೋದು, ಅದ್ರ ಜೊತೆಗೆ ನೈಟಲ್ಲಿ ಊಟ ಕೊಡೋವಂಥ ವ್ಯವಸ್ಥೆ ರೈತರಿಗೆ, ಹಾಗೆ ಅದರ ಇನ್ನೂ ಇನ್ನೂ ಮುಂದಕ್ಕೋಗಿ ಅಲ್ಲಲ್ಲಿ ಟೆಂಟ್ ಹೌಸ್ಗಳು ಹಾಕ್ಕೋಬೇಕು. ಯಾಕಂದರೆ ರೈತರಿಗೆ ಬಿಸಿಲು ಇರ್ತದೆ, ನೈಟಲ್ಲಿ ನಿದ್ದೆ ಇರಲ್ಲ. ಸೊ ಅಂಥ ಟೈಮಲ್ಲಿ ಅಲ್ಲಿ ಹೋಗಿ ರೆಸ್ಟ್ ಮಾಡೋಕ್ಕಂಥದ್ದು ವ್ಯವಸ್ಥೆ ಆಗಿರ್ಬೋದು. ಮತ್ತು ಅನೇಕ ಮೂಲಭೂತ ಸೌಕರ್ಯಗಳು ಇನ್ನೂ ಸೇರಿದಂತೆ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಇವತ್ತು ನಮ್ಗೆ ಖುಷಿ ಆಗುತ್ತೆ, ಒಳ್ಳೆಯ ಒಂದು ಸಚಿವರು ಸಿಕ್ಕಿದ್ದಾರೆ. ಯಾಕಂದರೆ ಎಲ್ಲದಕ್ಕೂ ಕೂಡ ನಾವು ಏನೇ ಮನವಿ ಕೊಟ್ಟರು ಅದಕ್ಕೆ ಅವ್ರು ಸ್ಪಂದಿಸಿ ಆ ಒಂದು ರೈತರಿಗೆ ಅನುಕೂಲ ಮಾಡೋಂಥ ಕೆಲಸಗಳು ಮಾಡ್ತಾ ಇದ್ದಾರೆ ಸತತ ಎರಡು ವರ್ಷಗಳಿಂದ. ಸೊ ಈ ವರ್ಷನೂ ಮಾಡ್ತಾರೆ ಅನ್ನೋದು ನಮಗೆ ತುಂಬಾ ನಂಬಿಕೆ ಇದೆ. ಯಾಕಂದರೆ ಆ ಕಾರ್ಯದರ್ಶಿನೂ ಅಷ್ಟೇ ಅಷ್ಟೇ ಉತ್ತಮವಾದ ಕಾರ್ಯದರ್ಶಿಯನ್ನು ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ರೈತರು ಮನವಿಗೆ ಸ್ಪಂದಿಸಿ ಅಲ್ಲೇ ಹೇಳಿದ್ರು, ಖಂಡಿತ ಈ ಒಂದು ನೀವು ಕೊಟ್ಟಿರ್ತಕ್ಕಂಥ ಮನವಿಗಳು ಖಂಡಿತ ನಾವು ಮಾಡ್ತೇವೆ ಅಂತೇಳಿ ಅಲ್ಲೇ ನಮ್ಗೆ ಭರವಸೆ ಕೊಟ್ಟು ಕಳಿಸ್ಕೊಟ್ಟಿರ್ತಕ್ಕಂಥದ್ದು ತುಂಬ ಖುಷಿ ಆಗುತ್ತೆ. ಹಾಗೆ ನಾವು ಇನ್ನೇನು ಕೆಲವೇ ದಿನಗಳಲ್ಲಿ ಡೇಟು ಕೂಡ ತಮಗೆ ಅನೌನ್ಸ್ಮೆಂಟ್ ಮಾಡ್ತೀವಿ, ಯಾವತ್ತು ಜಾತ್ರೆ ಸ್ಟಾರ್ಟ್ ಆಗ್ಬೋದು ಅಂತೇಳಿ ಎಲ್ಲ ನಮ್ಮ ರಾಜ್ಯದ ರೈತರಿಗೆ.
ಆಮೇಲೆ ಲಾ ಗತ್ ಇಲ್ಲ ಲಾಸ್ಟ್ ವರ್ಷ ನೀವು ಮೇವು ಕೊಟ್ಟಿದ್ದೀರ, ಈ ಸಾರಿ
ಹೌದಣ್ಣ, ಲಾಸ್ಟ್ ವರ್ಷ ಅದು ಅದಕ್ಕೆ ಮುಂದಿನ ವರ್ಷನೂ ಸುಮಾರು ಒಂದು ಎರಡು ಮೂರು ವರ್ಷಗಳ ಕಾಲ ನಾವು ಕೊಟ್ಕೊ ಬರ್ತಾ ಇದೀವಿ ಮೇಲು ಮೇವು. ಈ ವರ್ಷನೂ ನಾವು ನಮ್ಮ ಕೈಯಲ್ಲಾದಷ್ಟು ಎಷ್ಟಾಗುತ್ತೋ ನಾವು ಅಷ್ಟು ಕೊಡ್ತೀವಿ. ಯಾವುದೋ ಮೊನ್ನೆ ಒಂದು ವಿಡಿಯೋ ನೋಡಿದೆ, ಒಂದು ಒಂದು ಟ್ಯಾಕ್ಟ್ರಿ ಎರಡು ಟ್ಯಾಕ್ಟ್ರಿ ಕೊಟ್ಟಿದ್ದಾರೆ, ಅದಕ್ಕೆ ದೊಡ್ಡದಾಗಿ ಬಿಲ್ಡಪ್ ತಗೊಂತಾನೆ ಅಲ್ಲಿ ಇಲ್ಲಿ ಅಂತೇಳಿ ಎಲ್ಲ ನೋಡಿದೆ ನಾನು.
ನಾನು ಆ ಮನುಷ್ಯನ್ಗೆ ಹೇಳೋದು ಇಷ್ಟೇ, ನಮ್ಮ ಯೋಗ್ಯತೆ ಅಪ್ಪ, ನಾವು ಒಂದು ಲೋಡ ಎರಡು ಲೋಡ ನಮ್ಮ ಯೋಗ್ಯತೆ, ಭಗವಾನ್ ಕೊಟ್ಟಿದ್ದಷ್ಟು ನಾವು ಕೊಡ್ತೀವಿ. ನನ್ನ ವಯಸ್ಸು ಎಷ್ಟು ಸ್ವಾಮಿ? ಈಗ ಮೂವತ್ತು ಮೂವತ್ತ ಎರಡು ವರ್ಷ ನನ್ನ ವಯಸ್ಸು. ನಿನ್ನ ವಯಸ್ಸೆಷ್ಟು? ನೀನು ಏನು ಮಾಡಿದ್ಯಾ? ನಿನ್ನ ಕೊಡುಗೆ ಏನು? ನಮ್ಮ ಪ್ರೀತಿಯಿಂದ ಏನೋ ರೈತರು ಬರ್ತಾರೆ ದೂರದಿಂದ ಅಂಥವ್ರಿಗೆ ನಾವು ಸಹಾಯ ಮಾಡ್ಬೇಕು. ಒಂದು ಲೋಡಾದ್ರೂ ಕಟ್ತೀವಿ, ಎರಡು ಲೋಡಾದ್ರೂ ಕೊಡ್ತೀವಿ. ಇಲ್ಲಾಂದ್ರೆ ನೀವು ಬಂದು ಅಲ್ಲಿ ಯಾವತ್ತನ ಬಂದು ಚೆಕ್ ಮಾಡಿದ್ಯಾ? ಇಲ್ಲಾಂದ್ರೆ ಆ ಬಂದ ನಮ್ಮ ರೈತರು ಅಲ್ಲಿ ತಗೊಂಡಿರೋಂಥ ರೈತರು ನನಗೆ ಹೇಳಿದ್ರೆ ಅದನ್ನ ನಾನು ಅವ್ರಿಗೆ ನಾನು ಉತ್ತರ ಕೊಡ್ತೀನಿ. ನೀ ನಿನ್ನಂಥವ್ನಿಗೆಲ್ಲ ಉತ್ತರ ತಕ್ ಕೊಟ್ಟು ನಿನ್ನ ಹೆಸರು ಹೇಳ್ಕೊಳಕ್ಕೂ ನೀನು ಯೋಗ್ಯತೆ ಇಲ್ಲ. ಯಾಕಂದ್ರೆ ನಮಗೆ ಆದಂಥ ಒಂದು ರೈತರದೊಂದು ಆ ವಿಶ್ವಾಸ ಇದೆ, ಪ್ರೀತಿ ಇದೆ. ನಾವು ರೈತರ ಸೇವೆ ಸದಾಕಾಲ ಹೋದ್ ಸತಿ ಆ ಹುಲ್ಲು ನೀರು ಏನು ಕೊಟ್ಟಿದ್ದು ಅದು ಮುಂದುವರ್ಸ್ಕೊ ಬರ್ತೀವಿ. ಯಾವುದು ಕೂಡ ನಮ್ಮ ಜಾತ್ರೆಯಲ್ಲಿ ಏನು ಮುಂದುವರಿಸ್ತೀವೋ ಅದನ್ನೇ ಈಗಲೂ ಕೂಡ ಮುಂದುವರಿಸ್ತೀವಿ ಅಂತ ಹೇಳಕ್ ಬಯಸ್ತೇನೆ. ಹಾಗೆ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ನಾವು ಲೆಟ್ರಲ್ಲಿ ಮಾನ್ಯ ಕಾರ್ಯದರ್ಶಿ ಕೊಟ್ಟಿರ್ತಕ್ಕಂಥದ್ದು ಮೂಲಭೂತ ಸೌಕರ್ಯಗಳು ಇಂಪಾರ್ಟೆಂಟು. ಅದ್ರ ಜೊತೆಗೆ ರೈತರಿಗೆ ರೆಸ್ಟ್ ಮಾಡ್ತಕ್ಕಂಥದ್ದೇ ಟೆಂಟ್ ಹೌಸ್ಗಳು, ಅದ್ರ ಜೊತೆಗೆ ಊಟ ಎಕ್ಸ್ಪೆಷಲಿ ನೈಟಲ್ಲಿ, ಯಾಕಂದ್ರೆ ಕೆಲವೊಬ್ರು ಊಟ ತಂದಿರಲ್ಲ, ಮಾಡ್ಕೊಳ್ಳೋ ಶಕ್ತಿ ಇರಲ್ಲ, ಅಂಥವ್ರಿಗೆ ನೈಟು ಕೂಡ ಊಟದ ವ್ಯವಸ್ಥೆ ಮಾಡಬೇಕು. ಅದ್ರ ಜೊತೆಗೆ ಅದೇ ಕ ವಿದ್ಯುತ್ ಸಂಪರ್ಕ, ವೈದಿಕರದು, ಆ ನಂತರ ರೆಸ್ಟ್ ರೂಮ್ಗಳದ್ದು, ಆ ನಂತರ ಇದು ಯಾವುದು ಅದೇ ವ್ಯಾನ್ಗಳು ಬರ್ತಾವಲ್ಲ, ಬಸ್ಸು ತಗೊಬರ್ತಾರಲ್ಲ ಎತ್ತುಗಳು, ಅವ್ರಿಗೂ ಕೂಡ ಉಚಿತವಾಗಿ ಮಾಡಿಕೊಡ್ಬೇಕು ಅಂತೇಳಿ ನಾವು ಮಾನ್ಯ ಕಾರ್ಯದರ್ಶಿ ಅವ್ರ ಹತ್ರ ಮನವಿ ಮಾಡ್ಕೊಂಡಿದ್ದೀವಿ. ಎಲ್ಲದಕ್ಕೂ ಸ್ಪಂದಿಸ್ತಾವ್ರೆ. ಹಂಗೆ ನಾವು ವ್ಯಾಪಾರಸ್ಥರು ಇಂಪಾರ್ಟೆಂಟ್. ನಾವು ಇಲ್ಲಿ ನೋಡಿ, ನಾವು ಎತ್ತುಗಳು ತಗೊಬರ್ತೀವಿ ರೈತರು, ವ್ಯಾಪಾರಸ್ಥರು ಬರ್ತಕ್ಕಂಥವ್ರಿಗೆ ಅವ್ರಿಗೂ ಕೂಡ ನಾವು ಮೂಲಭೂತ ಸೌಕರ್ಯಗಳನ್ನ ನಾವು ಕಲ್ಸ್ಕೊಡ್ಲೇಬೇಕಾಗತ್ತೆ ಅಂತೇಳಿ ನಾವು ಮಾನ್ಯ ಕಾರ್ಯದರ್ಶಿ ಅವ್ರ ಹತ್ರ ಮನವಿ ಮಾಡ್ಕೊಂಡಿದೀವಿ. ಯಾಕಂದ್ರೆ ನಮ್ಗೆ ಇಂಪಾರ್ಟೆಂಟ್ ಅವರು ವ್ಯಾಪಾರ ಎತ್ತುಗಳು ತಗೊಳ್ಳೋರು ನಾವು ಚೆನ್ನಾಗಿ ನೋಡ್ಕೋಬೇಕು. ಇವತ್ತು ಅವರೇ ನಮಗೆ ದೇವರು. ಯಾಕಂದ್ರೆ ರೈತರಿಗೆ ಅವರು ಬಂದು ತಗೊಂಡೋದಾಗ ನಮ್ಗೆ ವ್ಯಾಪಾರ ವಹಿವಾಟು ಚೆನ್ನಾಗಾಗುತ್ತೆ. ಅವ್ರಿಗೂ ಕೂಡ ನಾವು ಮೂಲಭೂತ ಸೌಕರ್ಯಗಳನ್ನ ಕಲಿಸ್ಕೊಡ್ಬೇಕು ಅಂತೇಳಿ ಮಾನ್ಯ ಕಾರ್ಯದರ್ಶಿ ಹತ್ರ ಮನವಿ ಮನವಿ ಮಾಡ್ಕೊಂಡಿದ್ವಿ. ಅವ್ರಿಗೂ ಕೂಡ ವಿನಾಯಿತಿ ಕೊಡಬೇಕು. ಯಾಕಂದ್ರೆ ಎತ್ತುಗಳು ತಗೊಂತಾರೆ, ಎತ್ತುಗಳು ತಗೊಂಡು ಆಚೆ ಹೋಗ್ಬೇಕಾದ್ರೂ ಸುಂಕುಗಳು ಅದು ಇದು ಇಸ್ಕೊಳ್ಳೋ ರೀತಿ ಇರ್ತದೆ, ಅದನ್ನು ಕಡಿವಾಣ ಹಾಕ್ಬೇಕು. ಆಮೇಲೆ ಕಾಂಪೌಂಡುಗಳು ಏನು ರೋ ರಸ್ತೆ ಬದಿಯಲ್ಲಿ ಆಗಿರ್ತಕ್ಕಂಥ ಕಾಂಪೌಂಡುಗಳು ಕೂಡ ತೆರವು ಮಾಡಬೇಕು ಅಂತೇಳಿ ಮಾನ್ಯ ಕಾರ್ಯದರ್ಶಿ ಅವ್ರ ಹತ್ರ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಒಟ್ಟಾರೆ ಸೇರಿ ನಾನು ಹೇಳ್ತಕ್ಕಂಥದ್ದು ಚಾ ಜಾತ್ರೆ ಚೆನ್ನಾಗಿ ನಡಿಬೇಕು. ಹೋದ ವರ್ಷಕ್ಕಂತೂ ಇನ್ನೂ ಒಂದು ಮಟ್ಟಕ್ಕೆ ಜಾತ್ರೆ ಚೆನ್ನಾಗಿ ಆಗುತ್ತೆ ಅಂತೇಳಿ ಇಡೀ ರಾಜ್ಯ ವ್ಯಾಪ್ತಿ ಇದಾಗಬೇಕು. ಆಮೇಲೆ ಡೇಟು ಅಷ್ಟೇ, ಒಂದೇ ನಿಗದಿತವಾದಂಥ ಡೇಟನ್ನು ಎಲ್ಲ ಮಾಧ್ಯಮಗಳು ಅದನ್ನು ಬಿತ್ತರಿಸ್ಬೇಕಂತೇಳಿ ಮನವಿ ಮಾಡ್ಕೊಂತ, ಯಾಕಂದರೆ ಕನ್ಕ್ಲೂಷನ್ ಆಗೋದು ಬೇಡ. ದಯವಿಟ್ಟು ಮಾನ್ಯ ಪ್ರಾಧಿಕಾರಕ್ಕೆ ನಾನು ಮನವಿ ಮಾಡ್ಕೊತಿದ್ದೀನಿ, ಆದಷ್ಟು ಬೇಗ ನೀವು ಡೇಟು ನಮ್ಗೆ ಕೊಟ್ಟರೆ ಅದು ನಾವು ಪಬ್ಲಿಕ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಮಾನ್ಯ ಕಾರ್ಯದರ್ಶಿ ಅವ್ರ ಹತ್ರ ನಾನು ಮನವಿ ಮಾಡ್ಕೊತಿದ್ದೀನಿ.